ಜಿಲ್ಲಾಸ್ಪತ್ರೆಗೆ ಖಾಯಂ ಜಿಲ್ಲಾ ಶಸ್ತ್ರಚಿಕಿತ್ಸಕರನ್ನು ನೇಮಕ ಮಾಡುವಂತೆ ಆರೋಗ್ಯ ಸಚಿವರಿಗೆ ನಗರದಲ್ಲಿ ರೈತ ಸಂಘದಿಂದ ಮನವಿ. KOLAR ಜಿಲ್ಲಾಸ್ಪತ್ರೆಗೆ ಖಾಯಂ ಜಿಲ್ಲಾ ಶಸ್ತ್ರಚಿಕಿತ್ಸಕರನ್ನು ನೇಮಕ ಮಾಡಿ ಕೆಜಿಎಫ್ಗೆ ವರ್ಗಾವಣೆಯಾದ ಮಕ್ಕಳ ತಜ್ಞರಾದ ಡಾಕ್ಟರ್ ಶ್ರೀನಾಥ್ ಅವರನ್ನು ಇಲ್ಲಿಯೇ ಮುಂದುವರಿಸಿ ನಕಲಿ ಕ್ಲಿನಿಕ್ ಹಾವಳಿಗೆ ಕಡಿವಾಣ ಹಾಕುವಂತೆ ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಸಮಯದಲ್ಲಿ ರೈತ ಸಂಘದಿಂದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಗೆ ಮನವಿ ನೀಡಿ ಒತ್ತಾಯಿಸಲಾಯಿತು. ಹತ್ತಾರು ಜಿಲ್ಲೆಯ ಬಡ ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗಿ ಗುಣಮಟ್ಟದ ಚಿಕಿತ್ಸೆ ನೀಡುತ್ತಿರುವ ಜಿಲ್ಲಾಸ್ಪತ್ರೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಡಾಕ್ಟರ್ ವಿಜಯಕುಮಾರ್ ಅವರು ನಿವೃತ್ತಿಯಾಗಿ ನಾಲ್ಕು ತಿಂಗಳು ಕಳೆದರೂ ಇದುವರೆಗೂ ಕಾಯಂ ಜಿಲ್ಲಾ ಶಸ್ತ್ರಚಿಕಿತ್ಸಕರಿಲ್ಲದೆ ಆಸ್ಪತ್ರೆಯ ಅವ್ಯವಸ್ಥೆ ಹಾಗೂ ಬಡ ರೋಗಿಗಳ ಪರಿಸ್ಥಿತಿ, ತಾಯಿ ಮತ್ತು ಆರೋಗ್ಯವನ್ನು ಮಕ್ಕಳ ಆರೋಗ್ಯವನ್ನು ಕೇಳುವವರು ಇಲ್ಲದಂತಾಗಿದ್ದರೂ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ತಮ್ಮ ಗಮನಕ್ಕೆ ತರುವಲ್ಲಿ ಜಿಲ್ಲಾ ಉಸ್ತುವಾರಿ ಹಾಗೂ ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆಂದು ಸಚಿವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕೆ ನಾರಾಯಣಗೌಡ ಗಂಭೀರವಾಗಿ ವಿವರಿಸಿದರು.
ದಿನದ ಇಪ್ಪತ್ನಾಲ್ಕು ಗಂಟೆ ಎರಡು ಅಂಗಡಿ ಇಟ್ಬಿಟ್ರೆ ಪಾರ್ಕಿಂಗ್ ಎಲ್ಲ ರೋಡಲ್ಲೇ ನಿಂತ್ಕೊಂಡು.
ಅದು ಬೇಕಾದ್ರೆ ಡಿಸೈಡ್ ಮಾಡಿ, ನೀವು ಮೀಟಿಂಗ್ ಕರೆದ್ಬಿಟ್ಟು ಡಿಸೈಡ್ ಮಾಡಿಸಿ.
ಎಮ್ ಎಲ್ ಸಿ ಅವಾಗ
ಹೌದು,
ಎಲ್ಲ ಇದೆ. ಮತ್ತೆ ಖಾಸಗಿ ಗಡಿ ಭಾಗದಲ್ಲಿ
ಗಡಿ ಭಾಗದಲ್ಲಿ ಜಾಸ್ತಿ ಅದು, ಗಡಿ ಭಾಗದಲ್ಲಿ ಮಾಡಿ.
ಅದು ಯಾಕಂದ್ರೆ ನೀವು ಕಾನೂನು
ಈಗ ಹೊಸ ಕಾನೂನು ತಂದಿದ್ದೀವಿ, ಅದಕ್ಕೆ ಸ್ವಲ್ಪ ಇನ್ನೂ ಶಕ್ತಿ ಕೊಟ್ಟಿದ್ದೀವಿ ಆ ಕಾನೂನಿಗೆ.
ಕೆಲವು ಇಲ್ಲಿ ಖಾಸಗಿ ಆಂಬುಲೆನ್ಸ್ ಏನಂದ್ರೆ ಪಕ್ಕದಲ್ಲೇ ಇದೆ, ನೂರು ಮೀಟರ್ ವ್ಯಾಪ್ತಿಯಲ್ಲಿ ಇದೆ. ಮತ್ತೆ ಖಾಸಗಿ ಕ್ಲಿನಿಕ್ ಬಡವರ ಆಸ್ಪತ್ರೆ
ಕೊಡಿ ಕೊಡಿ, ನೋಡೋಣ.
ಟೆಂಡರ್ ಯಾರು ಹೊಸದಾಗಿ ಅವ್ರು ಯಾವಾಗಲೂ ನಾನು ಏನೋ ಒಂದು ಕಿರಿಕ್ ಮಾಡ್ತಾರೆ ಮಾಡ್ತಾರೆ.
ಯಾವುದು?
ಹೆಚ್ಚಿನ ಸುದ್ದಿಗಳಿಗಾಗಿ MulbaGAL Times YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.